ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ಎಲ್ಲ ಎಪಿಸೋಡ್ಗಳಲ್ಲಿ ತಿಳಿಸಿರುವಂತೆ ಇವತ್ತು ಕೂಡ ಒಂದು ಉತ್ತಮವಾದ ಮನೆಮದ್ದನ್ನು ಬಳಸಿ ಯಾವ ರೀತಿ ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಸರಳವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸಮಸ್ಯೆ ಬರ್ತಕ್ಕಂಥ ವಿಷಯ ಏನಂತ ಅಂದರೆ, ಸೊ ಹಸು, ಎಮ್ಮೆ, ಆಡು, ಮೇಕೆ ಇಂಥ ಪ್ರಾಣಿಗಳು ನಿಂತಿದ್ದ ಜಾಗದಲ್ಲೇ ಬೆಚ್ಚಿ ಬೀಳೋ ಅಂತ ಆಗ್ತವೆ. ನಿಂತಿರ್ತವೆ, ಹುಲ್ಲು ಮೇಯ್ತಾ ಇರ್ತವೆ, ನಿಂತ್ಕೊಂಡಿರ್ತವೆ ಮತ್ತು ಹಾಲು ಕರಿಬೇಕಾದ್ರೆ ಸುಮ್ಮನೆ ನಿಂತ್ಕೊಂಡಿರ್ಬೇಕಾದ್ರೆ ಬೆಚ್ಚಿ ಬೀಳ್ತವೆ, ಇದ್ದಕ್ಕಿದ್ದಂಗೆ ಬೆಚ್ಚಿ ಬೀಳ್ತವೆ. ಇಂಥ ಸಂದರ್ಭದಲ್ಲಿ ಒಂದು ಅದ್ಭುತವಾದ ಮನೆಮದ್ದು ಸೊ ಯಾವುದು ಅಂತ ಅಂದರೆ ಬೇಲದ ಮರದ ಬೇರು. ಈ ಬೇಲದ ಮರದಲ್ಲಿ ಸ ಸ್ವಲ್ಪ ತಳಭಾಗದಲ್ಲಿ ಅಗದ್ರೆ ಆ ಬೇರು ಸಿಗುತ್ತೆ. ಆ ಬೇರು ಸಿಕ್ಕಿಲ್ಲ ಅಂತ ಅಂದ ಪಕ್ಷದಲ್ಲಿ ನಮ್ಮ ಮನೆಯಲ್ಲೇ ಇರತಕ್ಕಂಥ ಹುರುಳಿಕಾಳು, ಹುರುಳಿಕಾಳನ್ನು ನೆನೆ ಹಾಕಿ ಚೆನ್ನಾಗಿ ಬೇಯಿಸಬೇಕು. ಹುರುಳಿಕಾಳನ್ನು ನೆನೆ ಹಾಕಿ ಚೆನ್ನಾಗಿ ಬೇಯಿಸಿ ಅದನ್ನು ತಿನ್ನಿಸೋದ್ರಿಂದ ಅದನ್ನು ನಾಲ್ಕೈದು ದಿವಸ ತಿನ್ನಿಸ್ಬೇಕು. ಈ ಹುರುಳಿಕಾಳನ್ನು ಕಟ್ಟು ಅದನ್ನು ಚೆನ್ನಾಗಿ ಬೇಯಿಸಿ ಅದನ್ನು ತಿನ್ನಿಸೋದ್ರಿಂದ ಆ ಪ್ರಾಣಿಗಳಿಗೆ ಸಂಪೂರ್ಣವಾಗಿ ಆ ನಿಂತಿದ್ದ ಜಾಗದಲ್ಲೇ ಬೆಚ್ಚು ಅಂತ ಬೆಚ್ಚುತ್ತಾವೆ. ನಿಂತಿದ್ದ ಜಾಗದಲ್ಲೇ ನೀವು ಅಬ್ಸರ್ವ್ ಮಾಡಿರ್ಬೋದು ಕೆಲವರು. ಆ ಒಂದು ಸಮಸ್ಯೆ ಏನಾದರೂ ಇದ್ದರೆ ಇದನ್ನು ನಾಲ್ಕೈದು ದಿವಸ ಕೊಡ್ತಾ ಬಂದರೆ ಅದ್ರ ಹೊಟ್ಟೆಗೆ ತಿನ್ನಿಸ್ಬೇಕು. ಇದನ್ನು ಮಾಡ್ತಾ ಬಂದರೆ ಆ ನಿಂತಿದ್ದ ಜಾಗದಲ್ಲಿ ಬೆಚ್ಚೋ ಅಂತ ಒಂದು ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗೋಗುತ್ತೆ ಒಂದು ನಾಲ್ಕೈದು ದಿವಸದಲ್ಲಿ. ಸ್ನೇಹಿತರೆ, ಯಾರ್ಯಾರ ಮನೆಯಲ್ಲಿ ಈ ಜಾನುವಾರುಗಳ ಸಮಸ್ಯೆ ಇದೆ, ದಯವಿಟ್ಟು ಇದನ್ನು ಮಾಡಿ ಬಳಸಿ, ಸಂಪೂರ್ಣವಾಗಿ ಆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೆಚ್ಚಿನ ಮಾಹಿತಿಗೆ ಮತ್ತು ಹೆಚ್ಚಿನ ಚಿಕಿತ್ಸೆಗೆ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ, ರೈಲ್ವೆ ಸ್ಟೇಷನ್ ರಸ್ತೆ, ನೆಲಮಂಗಲ, ಇಲ್ಲಿ ನೀವು ಸಂಪರ್ಕಿಸಬಹುದು. ಮತ್ತು ದೂರವಾಣಿ ಸಂಖ್ಯೆ ಕೂಡ ಈ ವಿಡಿಯೋದಲ್ಲೇ ಬರುತ್ತೆ, ನೀವು ಅದರಲ್ಲೂ ಕೂಡ ಸಂಪರ್ಕಿಸಬಹುದು. ವೀಕ್ಷಕರೇ, ನಾನು ಕೊಟ್ಟಂಥ ಮಾಹಿತಿ ನಿಮ್ಗೆ ಅರ್ಥ ಆಗಿದರೆ ಶೇರ್ ಮಾಡಿ, ನಿಮ್ಮ ಸ್ನೇಹ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸ್ಕೊಡಿ. ಇನ್ನು ಮುಂದೆ ಹತ್ತು ಹಲವಾರು ಅನೇಕ ಗಿಡಮೂಲಿಕೆಗಳು ಮತ್ತು ಮನೆಮದ್ದನ್ನು ಬಳಸಿ ಯಾವ ರೀತಿ ಆರೋಗ್ಯದ ಸಮಸ್ಯೆಯನ್ನು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮ್ಗೆ ಕೊಡ್ತಾ ಬರ್ತಾ ಇದ್ದೀನಿ ಮತ್ತು ಮುಂದೆ ಕೂಡ ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ.